ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನಮ್ಮ ಸಹಕಾರಿಯ ಬೆಳ್ಳಿ ಹಬ್ಬದ ಸಂಭ್ರಮ ಆಚರಣೆ ಇದರ ಪ್ರಯುಕ್ತವಾಗಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಒಂದು ಹೆಲ್ಪ್ ಆಗೋ ದೃಷ್ಟಿಯಿಂದ ಮಾಡಿದಂಥ ಸಂಸ್ಥೆ ಇದು. ಇದೇನು ಯಾವುದೇ ಒಂದು ರಕ್ತ ಹೀರಿದಂಥ ಬಡ್ಡಿ ಜಗ್ಬೇಕು ಅಥವಾ ಭಾಳ ಲಾಭದ ಆಸೆಯನ್ನು ಇಟ್ಕೊಂಡು ಮಾಡಿದಂಥ ಸಂಸ್ಥೆ ಅಲ್ಲ. ಒಂದು ಗ್ರಾಮೀಣ ಜನರಿಗೆ ಅವರ ಕಷ್ಟ ಕಾರ್ಪಣ್ಯಗಳನ್ನು ಈ ಗ್ರಾಮೀಣ ಪ್ರದೇಶದಲ್ಲಿ ಇದ್ದು ನೋಡಿದಂಥ ವ್ಯವಸ್ಥೆಯಲ್ಲಿ ಈ ಸಂಸ್ಥೆಯನ್ನು ಕಟ್ಟಲಾಯಿತು. ಅದೇ ಸಂಸ್ಥೆ ಈಗ ಹೆಮ್ಮರವಾಗಿ 11 ಶಾಖೆಗಳನ್ನು ಮಾಡ್ಯದ. 11 ಶಾಖೆಯಲ್ಲಿ 6 ಶಾಖೆಗಳಲ್ಲಿ ವ್ಯವಸ್ಥಿತವಾಗಿ ಕಟ್ಟಡಗಳನ್ನು ಹೊಂದ್ಯದ. ಎಲ್ಲೆಲ್ಲಿ ಕಟ್ಟಡ ಹೊಂದ್ಯವ ಅಲ್ಲಿ ಸೇಫ್ ಲಾಕರ್ ಸೌಲಭ್ಯಗಳನ್ನು ಹೊಂದ್ಯದ. ಮತ್ತು ಬರುವ ದಿನಮಾನಗಳಲ್ಲೂ ಇನ್ನೂ ಒಂದು 4 ಬ್ರಾಂಚ್ ತೆಗಿಬೇಕನ್ನೋ ವಿಚಾರ ಅದ. ಇದರ ಜೊತೆಗೆ ಈ ಬೆಳ್ಳಿ ಹಬ್ಬದ ಪ್ರಯುಕ್ತವಾಗಿ 1,000 ರೂಪಾಯಿ ಶೇರನ್ನು ಯಾರು ಹೊಂದಿದಾರ ಅವರಿಗೆ 10 ಗ್ರಾಮ್ ಬೆಳ್ಳಿ ನಾಣ್ಯ ಮತ್ತು 100 ರೂಪಾಯಿ ಶೇರನ್ನು ಯಾರು ಹೊಂದಿದಾರೋ ಅವರಿಗೆ ಒಂದು ಕ್ಯಾಶ್ ಬ್ಯಾಕ್. ಈ ಪ್ರಕಾರ ನಮ್ಮ ಆಡಳಿತ ಮಂಡಳಿಯವರು ಅವರಿಗೆ ಒಂದು ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ. ಈ ಒಂದು ಬೆಳ್ಳಿ ನಾಣ್ಯ ಇರ್ಬೋದು ಮತ್ತು ಕ್ಯಾಶ್ ಬ್ಯಾಕ್ ಇರ್ಬೋದು, 31 ಮಾರ್ಚ್ 2024ಕ್ಕೆ ಯಾರು ನಮ್ಮಲ್ಲೇ ಶೇರನ್ನು ಹೊಂದಿದಾರ ಅವ್ರಿಗೆ ನಾವು ಕೊಡಮಾಡ್ತೀವಿ. ಅದನ್ನು ಈಗ ಸಾಂಕೇತಿಕವಾಗಿ ಒಂದು ಐದೈದು ನಗಗಳನ್ನು ನಾವು ಒಂದು ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡ್ತೀವಿ. ಆಮೇಲೆ ನಮ್ಮ ಎಲ್ಲ ಬ್ರ್ಯಾಂಚ್ಗಳಲ್ಲಿ ಎಲ್ಲ ನಮ್ಮ ಸದಸ್ಯರು ಬಂದು ತಮ್ಮ ಆಧಾರ್ ಕಾರ್ಡ್ಗಳನ್ನು ಕೊಟ್ಟು ಒಯ್ಬೋದು ಅಂತ ಆಡಳಿತ ಮಂಡಳಿಯವರ ಆದೇಶ ಮೇರೆಗೆ ಹೇಳಲಾಗುವುದು. ಮತ್ತು ನಮ್ಮ
ನಾವು ಮತ್ತು ನೀವು ನಮ್ಮ ಸಂಸ್ಥೆ 25ನೇ ವರ್ಷದ ಸಂಭ್ರಮವಾಗಿದೆ. ಈ ನಮ್ಮ ಸಂಸ್ಥೆ ಒಂದು ಚಿಕ್ಕ ಒಂದು ಗ್ರಾಮ ಆದಂಥ ಹುಲ್ಲೋಳಿ ಒಳಗೆ ಚಿಕ್ಕ ಮತ್ತು ಚೊಕ್ಕ 2000 ಜನಸಂಖ್ಯೆ ಇರತಕ್ಕಂಥ ಗ್ರಾಮದಾಗ ಕಳೆದ 25 ವರ್ಷಗಳ ಹಿಂದೆ ಹುಟ್ಟಿಕೊಂಡಂಥ ಒಂದು ಸಂಸ್ಥೆ. ಇತಿಹಾಸದ ಪುಟಗಳಲ್ಲಿ ನಾವು ತೆಗೆದು ನೋಡಿದ್ರೆ 2000 ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ಗ್ರಾಮದಾಗ ಎಲ್ಲಿಯೂ ಒಂದು ಸೌಹಾರ್ದ ಸಂಸ್ಥೆ ಬೆಳೆದು ಬಂದಿಲ್ಲ ಇನ್ನೂ ತನಕ. ವಿಶೇಷವಾಗಿ ಈ ಚಿಕ್ಕ ಮತ್ತು ಚೊಕ್ಕ ಗ್ರಾಮದಲ್ಲಿ ಯಾವ ಕಾರಣ ಅಂದ್ರೆ, ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಲಿಟ್ರಸಿ 85% ಜನ ಇಲ್ಲಿ ಲಿಟ್ರಸಿ ಇದೆ. ಎಲ್ಲ ಜನ ಒಗ್ಗಟ್ಟಿನಿಂದ, ಒಕ್ಕೊರಲಿನಿಂದ, ಸಮಾನ ಮನಸ್ಸಿನಿಂದ ಇಲ್ಲಿ ಸಂಸ್ಥೆ ಆಗಬೇಕು, ಬೆಳಿಬೇಕು ಅನ್ನೋ ಉದ್ದೇಶ ನಾವು ಬಂದಿದ್ದು. ಆ ಒಂದು ಉದ್ದೇಶದಿಂದ ನಮ್ಮಲ್ಲಿ ಇರ್ತಕ್ಕಂಥ ಈ ನಮ್ಮ ಬಂಧುಗಳು ಏನಿದಾರಲ್ಲ, ಈ ಬಂಧುಗಳ ಒಕ್ಕರಲಿಂದ ಮಾಡಿದಂಥ ಒಂದು ಹೆಮ್ಮೆ ಈ ಮರ ಇವತ್ತಿಗೆ ಒಂದು ಸಾಕ್ಷಿಯಾಗಿದೆ.
ಈ ಥರ ಜೊತೆ ಜೊತೆಗೆ ನಾವು ನೀವೆಲ್ಲ ತಾವೆಲ್ಲ ನೋಡಿದಿರಿ, ಕೊನ್ನೂರು ಸರು ಹುಕ್ಕೇರಿ ಬಂದು 40 ವರ್ಷ ಆತು. ಹುಕ್ಕೇರಿ ಪರಿಸ್ಥಿತಿ ನೋಡಿದ್ರಿ, ಹುಲ್ಲೋಳಿ ಪರಿಸ್ಥಿತಿ ನೋಡಿದ್ರೆ, ನಮ್ಮ ಎಲ್ಲ ಮಿತ್ರರು ಇದೇ ಭಾಗದಾಗ ಅದಾರಲ್ಲ. ಇಲ್ಲಿ 35%, ಅಲ್ಲ, 75% ಮರಡಿ ಭೂಮಿ ಇತ್ತು. ಅದೇ ಮಡ್ಡಿ ಅಂತಿದ್ರು ಅವೆಲ್ಲ, ದನ ಕಾಯಿ ಮಡ್ಡಿ ಅಂತಾರೆ ಈ ಭಾಗಕ್ಕೆಲ್ಲ. ಹಾರ್ಡ್ಲಿ 25% ಸ್ವಲ್ಪ ಅಲ್ಲಿ ಇಲ್ಲಿ ಅಂತ ಬರ್ತಕ್ಕಂಥ ಒಳಗೆ ಈ ಜ್ವಾಳು ಅಂತ ಉಳಿದಂಥ ಒಂದು ಕಾಳು ಮಾಡ್ತಿದ್ರು ಜನ. ಅಂದರೆ ಇಲ್ಲಿ ಜನರ ಆರ್ಥಿಕ ಮಟ್ಟವನ್ನು ಸುಧಾರಣೆ ಮಾಡಬೇಕು, ತಳಮಟ್ಟದಿಂದ ಬೆಳೆದು ಬರಬೇಕು, ನಮ್ಮ ಈ ಒಂದು ಜನರ ಒಂದು ಉದ್ಧಾರ ಮಾಡಬೇಕಂತ ತಿಳ್ಕೊಂಡು ಈ ನಮ್ಮ ಈ ಒಕ್ಕೊರಲಿಂದ ಒಂದು ಉದ್ದೇಶದ ಇಟ್ಕೊಂಡು ಆಗಿನ ನಮ್ಮ ಅಧ್ಯಕ್ಷರು ಅಥವಾ ಸಂಸ್ಥಾಪಕ ಅಧ್ಯಕ್ಷರು ಒಂದೇ ವಯಸ್ಸಿನಿಂದ ಹೇಳಿದ ಕೂಡಲೇ, ಅವಾಗ ನಾನು ಅವಾಗ ಇದ್ದಿರಲಿಲ್ಲ ಈ ಸಂಸ್ಥೆ ಒಳಗೆ, ನಾನು ಕಾನೂನು ಸಲಹೆಗಾರ ಅಂತ ಈ ಸಂಸ್ಥೆಗೆ ಬಂದ. ಅಂದ್ರೆ ಆಗಿನ ವಿಚಾರ ಏನಿತ್ತು ಅನ್ನೋದು ನಾವು ಈಗ ನೆನಿಬೇಕು. ನಾವು ಯಾವ ವಿಚಾರ ಇಟ್ಕೊಂಡು ನಾವು ಮಾಡಿದ್ರು, ಒಂದು ಸದುದ್ದೇಶ ಇತ್ತು. ಆ ಒಂದು ಒಕ್ಕಲಿಂದ ತಗೊಂಡ ಎಲ್ಲರೂ ಕೂಡ್ಕೊಂಡು ಆ ಒಂದು ಒಂದೇ ವಾಯ್ಸ್ ಆ ಇಟ್ಕೊಂಡು ಮಾಡಿದಂಥ ಒಂದು ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇದು ನಮ್ಮದಷ್ಟೇ, ಯಾಕಂದ್ರೆ ನಾವು ನಮ್ಮ ಸಂಸ್ಥೆ ಮೊದಲಿನಿಂದಲೂ ತೆರೆ ಮೇಲೆ ಮಾಡಿದಂಥ ಬಂದಂಥ ಕೆಲಸ ಸಂಸ್ಥೆ. ನಾವು ಯಾರೂ ರಾಜಕಾರಣಿಗಳಿಲ್ಲ, ಯಾರೋ ನಾವು ಇರ್ತಕ್ಕಂಥ ಬರೀ ಡೈರೆಕ್ಟರ್ಸ್ ಅಷ್ಟೇ ಅದಾವೆ ಇಲ್ಲೆಲ್ಲ. ರಾಜಕಾರಣದಾಗಿಲ್ಲ ಅಥವಾ ಯಾವುದೇ ರೀತಿಯಿಂದ MLA ಪದವಿ ಇಲ್ಲ, ಯಾವುದೂ ಪದವಿಗಳು ನಮಗಿಲ್ಲ ಇಲ್ಲ. ಯಾವುದೇ ರೀತಿಯಿಂದ ಗುಂಪು ಘರ್ಷಣೆಯೂ ಇಲ್ಲ ನಮ್ಮಲ್ಲಿ. ಒಂದೇ ಒಂದು ಯೂನಿಟಿ is the strength ಬಡ್ಡಿಂದ ನಾವು ಯೂನಿಟಿ is the strength ಅಂತ ಒಂದು ಆಧಾರ ಇಟ್ಕೊಂಡು ನಾವು ಈ ಒಂದು ಸಂಸ್ಥೆಯನ್ನು ಬೆಳೆಸಿದ್ದೀವಿ. ಈ ಸಂಸ್ಥೆ ಬೆಳೆಸಬೇಕಾದ್ರೆ ನಮ್ಮದಷ್ಟೇ ಶ್ರೇಯಸ್ಸಿಲ್ಲ, ನಮ್ಮ ಜೊತೆ ಜೊತೆಗೆ ನಮ್ಮ ಮುಂದೆ ಕೂತಂಥ ನಮ್ಮ ಸಿಬ್ಬಂದಿ ವರ್ಗದವರು 24x7 ಅವರು ಕೆಲಸ ಮಾಡಿದ್ದಾರೆ ನಮ್ಮ ಕಡೆ. ಜೊತೆ ಜೊತೆಗೆ ನಾವು ಅಷ್ಟೇ ಸಹಕಾರ ಎರಡು ವಿಂಗ್ಗಳಲ್ಲ, ಇನ್ನೊಂದು ವಿಂಗ್ ಇದೆ ನಮ್ಮ ಕಡೆ. ನಮ್ಮ ಗ್ರಾಹಕರ ಸಹಿತ ಸಾಲಗಾರ ಅನ್ನೋದಿಲ್ಲ, ನಮ್ಮ ಮಾಲಕ ಅವರೇ. They are the pillars of our society. ಅವ್ರು ಏನು ಮಾಡಿದ್ರು ಗೊತ್ತಂದ್ರೆ, ನಮಗೆ ಸಾಲ ಸಾಲಕ್ಕೆ ತಕ್ಕಂಥ ಸಾಲವನ್ನು ಪಡ್ಕೊಂಡ ಅತ್ತ ನಾವು ಹೇಳೋಕ್ಕಿಂತ ಮುಂಚೆ ನಾವು ಸಾಲವನ್ನು ವಾಪಸ್ತಾರೆ. ಅದಕ್ಕೆ ಇವು ತ್ರಿಮೂರ್ತಿ ಅಥವಾ ತ್ರಿವೇಣಿ ಸಂಗಮದ ಏನದಾವಲ್ಲ, ಒಂದು ನಿರ್ದೇಶಕ ಮಂಡಳಿ ಅಥವಾ ಆಡಳಿತ ಮಂಡಳಿ, ಒಂದು ಸಿಬ್ಬಂದಿ ವರ್ಗ, ಒಂದು ಗ್ರಾಹಕ, ಇವೇನದಾವಲ್ಲ ಎಲ್ಲ ಈ ತ್ರಿವೇಣಿ ಸಂಗಮದಿಂದ ಈ ಒಂದು ಸಂಸ್ಥೆ ಒಂದು ಸುಂದರ.